ಅಲ್ಲ ಕಣವ, ಆ ಕಂಬ್ಳಿ ಯಾಕವ ಕರೆಯಕ್ಕೆ ಬಂದಿದ್ಲು?
ಅದೇ ಯಾಕೋ ಯಾರು ಗೊತ್ತು, ಅದನ್ನ ಊರ್ಮಿಳ ಕರಿತಾವಳೆ ಅಂತ ಅಂದ್ಲು ಕಲೆ.
ಹಾಂ, ಊರ್ಮಿಳ ಕರಿತಾಳೆ ಅಂದು ಮತ್ತು ಮಾತೆಲ್ಲ ನಿಂತೋಗವೆ ಅಂತಿರಲ್ಲವ ಮತ್ತೆ?
ಮಾತ್ರ ನಿಂತೋಗಿದ್ದು ಅದೇನೋ ಕಾಣೆ, ಅದೆಲ್ಲ ಕರ್ಕೊಂಡು ಔಷಧಿ ಪೌಷ್ಧಿ ಕೊಡಿಸ್ತಾವ್ರಲ್ಲ, ಎಲ್ಲ ಮಾತ್ಕಿದ್ ಬಂದಿದ್ದಾವ ಕಣೆ, ಏನೋ ಕಾಣೆ.
ಹಂಗಲ್ಲ ಕಣವ, ನಾನು ಅವಳನ್ನ ಕರ್ಕೊಂಡೋಗಿರೋ ವಿಷಯ ದೊಡ್ಡವನ್ ಗೊತ್ತಾಗ್ಬಿಟ್ರೆ ಓಸಿಬೋದದ.
ಬಯಸ್ಕೊ ಬಯಸ್ಕೊ, ಕರ್ಕೊಂಡೋಗಿರೋ ತಪ್ಪಕ್ಕೆ ನನ್ನ ಮಾತ್ರ ಸಿಕ್ಸ್ಬಿಡಕಲ್ಲ. ನನಗೆ ಗೊತ್ತಿಲ್ಲ ಅಂತ ನಾನು ಹೇಳೋದು ನಾನು. ಆಮೇಲೆ ಗೊತ್ತು ಗಿತ್ತು ಅಂದ್ಬಿಟ್ಟು ನಾನು ಸಿಕ್ಸ್ಬಿಟ್ಟಿಯೆ, ಆಮೇಲೆ ಅಕ್ಕನ ಕೈಲಿ ನಾನು ಬಯಸ್ಕೋಬೇಕಾಯ್ತದೆ.
ಹಾಂ, ಅವೋ ನಿಂದ ಅಮ್ಮಯ್ಯ ಕಣವ, ದೊಡ್ಡವ ಬೋಯ್ತಾಳ, ನಾನು ಹೋಯ್ತೀನಿ ಎತ್ತಗರೆಯ.
ಎಲ್ಗೋದಿ ತಪ್ಪಿಸ್ಕೊಳಕದ? ಸುಮ್ ಕುತ್ಕೋ. ನನಗೆ ಏನಾರು ಬಾಯ್ ಕಟ್ಟಿವಂತೆ, ಸುಮ್ಮನಿರ್ಲ. ಕದ್ದೋಗ್ಬಿಟ್ರೆ ತಪ್ಪಿಸ್ಕೊಳಕದಲ್ಲ, ಮನೆಗೆ ಸಂದಿಗೆ ಬರ್ನೇಬೇಕು ತಾನೆ. ಕಳ್ಳಿ ಕಳ್ಳ ಅಂತ ಅನ್ಸ್ಕೊಂಡಿಯೇ? ಸುಮ್ಮನಿರು, ದಡ್ಡಂಗೆ ಬಿಡ ನೀನು. ಏನು ಹೇಳಿದ್ರೆ ಏನಾದ್ರು ಹೇಳಕ್ಕಾಯ್ತೆ, ತಲೆಗೆಡ್ಸ್ಕೊಬೇಡ. ಹೇಳ್ಕೊಡ್ನೆ, ಹೇಳ್ಕೊಡು. ಅದೇನೇನು ಹೇಳ್ಕೊಡ್ಬೇಕು ಮಗನ್ಗೆ? ಹೇಳಿ ಹೇಳಿ ಅವ್ನ ಜೀವನ ಹಾಳು ಮಾಡಿದಿ, ಇನ್ನೂ ಹೇಳ್ಕೊಡು. ಅಕ್ಕ ಅಲ್ಲ, ನೀನು ಒಬ್ಳು ತಾಯಿನೇ, ನೀನು ಒಬ್ಳು ತಾಯ ನೀನು. ಅಲ್ಲ, ಯಾವ ಬುದ್ಧಿ ಕಲ್ತಿದ್ದೀನಿ, ಯಾವ ಬುದ್ಧಿ ಕಲ್ತಿದ್ದೀನಿ. ಥೂ, ನಿಜವಾಗ್ಲೂ ನಿನ್ನ ಬಗ್ಗೆ ಅಸಹ್ಯ ಹುಟ್ಸ್ಬಿಡ್ತು ನನಗೆ. ಅಲ್ಲ, ಗೊತ್ತೇ ಇಲ್ಲ ಕನಕ, ಏನುವೇ ಗೊತ್ತೇ ಇಲ್ಲ. ನನ್ನ ಮಗ ಹಂಗೆ ಕಷ್ಟಪಡ್ತಾನೆ ಹಿಂಗೆ ಕಷ್ಟಪಡ್ತಾನೆ ಅಂತ ಅಂದೆ. ಆ ಫೋನ್ ಮಾಡಿದ್ದೆ ಹೇಳ್ದೆ, ಊರ್ಮಿಳ ಕರ್ಕೊಂಡೋಗಿರೋದು ಹೇಳ್ದೆ. ನನಗೆ ಗೊತ್ತಿತ್ತಿಲ್ಲ ಕನಕ. ಅವ್ನು ನಿಜವಾಗ್ಲೂ ನನಗೆ ಹೇಳಿತಿಲ್ಲ ಇವನು, ಹೇಳಿತಿಲ್ಲ ಹೇಳಿತಿಲ್ಲ. ಮಾಡು ಬಂಗವ.
ದೊಡವ ಬೋಯ್ ಬಿಡ, ಸುಮ್ಮನಿರು ದೊಡವ, ಏನೋ ಆಗಿದಾಯ್ತು ಹೋಗಿದೋಯ್ತು.
ತಿನ್ಯಾಕ್ಲೆ ಲೋ, ನಿನಗೆ ಎರ್ತಿ ಮಕ್ಕಳು ಯಾರು ಲಯಕ್ಕಿಲ್ಲ ಆಯ್ತಾ? ನಿನಗೆ ಯಾಕ್ಲ? ಹಾಂ, ನಿನಗೆ ಯಾಕೆ ಇರ್ತಿರು ಮಕ್ಕಳು ಬೇರೆ ಕೇಳ ನಿನಗೆ. ಮತ್ತೆ ತಿರ್ಗಾ ಯಾಕ್ಲ ಒಪ್ಪಿಸ್ತಿದೆ ನೀನು? ನೋಡ್ದೊಡವ, ಡೈವರ್ಸ್ ನೋಟಿಸ್ ಹೆಂಗೆ ಕಳ್ಸವಳೆ, ಹಂಗೆ ಕಳ್ಸವಳೆ, ಹಿಂಗೆ ಕಳ್ಸವಳೆ ಅಂತ ಅವಳ ಮೇಲೆ ಇಲ್ದವ್ದು ಮಾತಾಡ್ತೀಯಲ್ಲ. ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಅಯ್ಯೋ ಅಪ್ಪ ಅನಿಸ್ತೀರಲ್ಲ, ನಿಮ್ಗೆ ಒಳ್ಳೇದದ್ರಲ್ಲ, ಒಳ್ಳೇದದ. ಅವಳಿಗಿಂತ ಇರ್ತಿ ಬೇಕಾಗಿತ್ತ ನಿನಗೆ? ಅವಳಿಗಿಂತ ಇರ್ತಿ ಬೇಕಾಗಿತ್ತಲ್ಲ? ಕೆಂಪಿಗಿಂತ ಇರ್ತಿ ಬೇಕಾಗಿತ್ತಲ್ಲ ನಿನಗೆ? ಅಲ್ಲ, ಆ ಹೆಣ್ಣ ಕಟ್ಕೊಂಡು ತಾವಿಂದನೂ ಗೋಳು ಇಟ್ಕೊಂಡು ನೀನು ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಕೊಡ್ಲಿ ಬಿಡ್ಲ. ಲೋ, ನಿನ್ಗೆ ಅವಳು ಕಂಡ್ರೆ ಇಷ್ಟ ಇಲ್ಲ ತಾನೇ? ಇಷ್ಟ ಇಲ್ದ ತಾನೆ ಆ ಊರ್ ಮೇಲೆ ಕರ್ಕೊಂಡು ಹೋಗಿದ್ ನೀನು? ಇನ್ನೇನು? ಅಲ್ಲ, ಅತ್ತಾಗೂ ಬಿಡಕ್ಕಿಲ್ಲ ಇತ್ತಾಗೂ ಬಿಡಕ್ಕಿಲ್ಲ ಅಂದ್ರೆ ಹೆಂಗ್ಲೆ ಹೆಂಗೆ?
ದೊಡವ ನಿನ್ಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು, ಹಂಗಲ್ಲಕನ್ ದೊಡವ.
ನನಗೆ ಗೊತ್ತಾಕಿಲ್ಲ ಕಣಪ್ಪ, ನನಗೆ ಗೊತ್ತಾಗಕ್ಕಿಲ್ಲ, ನಿನಗೆ ಚೆಂದಾಗಿ ಗೊತ್ತು. ನಿನಗೆ ನಿನಗೂ ನಿಮ್ಮ ಅವ್ವನಿಗೂ ಚೆನ್ನಾಗಿ ಗೊತ್ತು. ಹೋಗುರ್ಲ, ನಿಮ್ಮ ಕುಟ ಯಾರ್ಯಾರಯ್ಯ ಅದೇ ನಿಮ್ಮ ಕಳ್ಳರಾಗಲ್ದ ನಮ್ಮನ್ನು ಕಳ್ಳರು ಮಾಡ್ಬಿಡ್ತಿದ್ರಿ ಕತ್ ಹೋಗು. ಇನ್ನೇ ಸರಿಯಾಗಿ ತೀರ್ಮಾನ ಮಾಡ್ಕೊಂಡವಳೆ ತಾಕು, ನೀನು ಕುಟ್ ಬಾಳೋದಕ್ಕೆ ಇದೊಂದು ಒಳ್ಳೆ ನಿರ್ಧಾರನೇ ತಕೊಂಡವಳೆ. ಅಲ್ಲ ಕನಕ, ಈಗ ಡೈವರ್ಸ್ ಕೊಟ್ಬಿಟ್ಟು ಎಲ್ಲೋದಳು ಆಗ್ಲಿಂದ ನೀವು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇದ್ಲು ತಾನೆ, ಹಂಗೆ ಇರ್ಬೇಕಾಗಿತ್ತಾನೆ. ಮುತ್ನೆ ಬಾಯ ಎಲ್ಲಾನು ಪರವಹಿಸ್ಕೊಂಡು ಪರವಹಿಸ್ಕೊಂಡು ಮಗ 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 ಅನ್ಕೊಂಡು ಮಗನ್ನ ತಲೆ ಮೇಲೆ ಕತ್ತಿಸ್ಕೊಂಡು ಕುಣಿಸ್ಕೊಂಡು ಅವನ ಅರ್ಧ ಅದ್ಗೆಟ್ಟು ಹೋಗಕ್ಕೆ ಮುಖ್ಯ ಕಾರಣವೇ ನೀನು ಕಣೆ. ನೀನೇ ಮುಖ್ಯ ಕಾರಣ. ಅವು ಇದು ಅದ್ಗೆಟ್ಟು ಹೋಗಕ್ಕೆ ಮುಖ್ಯವಾಗಿ ನೀನೇ. ತಪ್ಪು ಮಾಡಿದಾಗ ನೀನು ತಪ್ಪು ಕಲ ನಿಂದು, ಹಿಂಗೆ ಮಾಡಿರೋ ತಪ್ಪು ಅಂದಾನೆ ಬಿಟ್ಟು ಏನೇ ಮಾಡಲಿ ಯಾವುದೇ ತಪ್ಪಾಲಿ ನನ್ನ ಮಗ ಸರಿ ನನ್ನ ಸೊಸೆ ಸರಿಲ್ಲ, ನನ್ನ ಮಗ ಸರಿ ನನ್ನ ಸೊಸೆ ಸರಿಲ್ಲ ಅಂತ ಹೇಳಿ ಹೇಳಿ ಅವನ್ನ ಅದ್ಗೇರ್ಸಿರೋಳು ನೀನು ಕಣೆ ನೀನು. ಅಯ್ಯೋ ಆಯ್ತು ಬಾಣಿ ಅಕ್ಕ, ತಪ್ಪಾಯ್ತು ಬಾ. ಈ ನನ್ನ ಮಗನಿಂದ ನನಗೆ ಎಲ್ಲ ಕೈಲು ಬಯಸ್ಕೊಳಂತಾನೆ ಬರವ ತಂದ್ಬಿಟ್ಟಿನಿ ಕತೆ ಬಕ್ಕ. ಇನ್ನೇನು ಮಾಡೋಣಕ್ಕ, ಇನ್ನೇನು ಮಾಡನೆ ಈ ನನ್ನ ಮಗ ಏನು ಸಾಮಾನ್ಯದ ನನ್ನ ಮಗನ? ಆಯ್ತು ಬಾ ಕೂತ್ಕೋ. ಇನ್ನೇನು ಮಾಡೋಕ್ಕಾದದು ನೋಣೆ ಮುಖತೆ ನಿಮ್ಮ ಜೊತೆ ಸೇರ್ಕೊಬಿಟ್ಟು ಯಾಕೆ ನಾನು ಉಗಿಸ್ಕೊಳ್ಳಿ ಅಂತವನೇ. ನಾನು ಇರಕ್ಕಿಲ್ಲ ಕಣೆ, ನಾನು ಹೋಯ್ತೀನಿ ನಮ್ಮೂರಿಗೆ ಹೋಯ್ತೀನಿ.
ದೊಡವ ಏ ಬಾ ದೊಡವ, ಅಷ್ಟಕ್ಕೆಲ್ಲ ನೀನು ಯಾಕೆ ದೊಡ್ಡ ಓದಿಯ ನೀನು? ಯಾಕೆ ಓದಿಯೇ? ಕೊಟ್ರೆ ಕೊಡ್ತಾಳೆ ಬಾ, ಅವ್ಳು ಕೊಟ್ರೆ ನಾನು ಇನ್ನೇನು ಮಾಡಂಗಿದ್ದದು? ಕೊಟ್ರು ಕೊಡ್ಲಿ ಬಿಡು ಡೈವರ್ಸ್ನೇ. ಬಾಳಕ್ಕೆ ಇಷ್ಟ ಇಲ್ದೋದಳು ಹೋಯ್ತಾಳೆ, ಅದಕ್ಕೆ ನೀನು ಯಾಕೆ ನೀನು ಊರ್ಕೋದಿ ನೀನು?
ಇಲ್ಲ ಕಲ, ನಿಮ್ಮ ಜೊತೆ ಸೇರ್ಕೊಂಡು ನಾನು ಕುಣಿತೀನಿ, ನೀವು ಕುಣಿಯಂಗೆ. ಓಲಲ್ಲ ಓಲ, ನೀನು ಇಷ್ಟೆಲ್ಲ ಆದ್ಮೇಲೆ ನೀನು ಬುದ್ಧಿ ಕಲೀನಿಲ್ಲ ಅಂದರೆ ಪಾಪ ಹೆಣ್ಣು ತಂಪೊತ್ನಲ್ಲಿ ಅನ್ಕೋಬೇಕು ಕಲ ನೀನು. ನನ್ನ ಗಂಡ ತಿರಿಕೊಂಡು ನಿಂತ್ಕೊತಾನೆ ಸಮಾಜದಲ್ಲಿ, ಊರಲ್ಲಿ ಬೆಲೆ ಇರಕ್ಕಿಲ್ಲ ಅವನಿಗೆ. ಸುಬ್ಬ ತಿರಿಕೊಂಡು ನಿಂತವನೆ ಅಂತಾರೆ ಅಂದ್ಬಿಟ್ಟು ಸಂಘದಲ್ಲಿ ದುಡ್ಡು ಎತ್ಕೊಂಡು ಹೋಟ್ಲು ಮಾಡೋದು ಅಂದ್ಬಿಟ್ಟು ಅಷ್ಟೊಂದು ಮಟ್ಟಿಗೆ ಬೆಳಿಕಂತ ತೊಳ್ಕೊಂಡು ಮುಸ್ರೆ ತಿಕ್ಬೇಕು ಅನ್ನೋ ಅವಶ್ಯಕತೆ ಇತ್ತಲ್ಲ ಅವನಿಗೆ. ಉಂದನೆ ತಿಂದನೆ ಅಷ್ಟು ಕೆಲಸ ಮಾಡಿ ಅಷ್ಟೆಲ್ಲ ಮಾಡಿದ್ಕೆ ನೀನು ಎಲ್ಲ ಕೊಟ್ಟೆ ಬಹುಮಾನವ? ಏನು ಕೊಟ್ಟೆ? ಮನ್ಸ ಇಡ್ತಾರೆ ಕಲ, ತಪ್ಪು ಮಾಡ್ದಾನೆ ಇರೋ ಮನ್ಸ ಯಾರೂ ಇಲ್ಲ. ತಿದ್ದಿ ನಡೀನಿಲ್ಲ ಅಂದಾಗಲೇ ಬೆಲೆ ಇರಕ್ಕಿಲ್ಲ ಕಲ, ಬೆಲೆ ಕಳ್ಕೊಬಿಟ್ಟಿದ್ದೀನಿ ನೀನು. ಇಷ್ಟೆಲ್ಲ ಆದ್ಮೇಲೆ ನೀನು ಬದಲಾಗಿಲ್ಲ ಅಂದ್ರೆ ನೀನು ನಿನ್ನ ಮಣ್ಣಿಗೋಗಿ ಮನೆ ಕೆಳಗಂತ ನೀನು ಬದಲಾಗೋನಲ್ಲ ನೀನು. ನಿಮ್ಮ ಜೊತೆ ಸೇರ್ಕೊಂಡು ನಾವೇ ತೂ ಅಂತ ಉಗಿಸ್ಕೊಳಕ್ಕಾಯ್ಕಿಲ್ಲ. ಹೋಗು, ನಿಮ್ಮ ಕೊಟ್ಟು ಮಾತಾಡಿ ಏನು ಉಪಯೋಗ? ಹೋಗು ಹೋಗು, ಹೋಯ್ತೀನಿ ನಾನು. ನನ್ನ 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 ಸುದ್ದಿಗೆ ಬರಬೇಡಿ. ನನ್ನ ಫೋನು ಗೀನು ಮಾಡಿಬಿಟ್ರೆ ಮಾತ್ರವೇ ನಾನು ಸುಮ್ಕಿರಕ್ಕಿಲ್ಲ. ಅಲ್ಲ, ನನ್ನ ಕಣ್ಣು ಮುಂದೆ ಅವೆಣ್ಣಿಗೆ ಸಂಕಟ ಆಯ್ತಿರೋದನ್ನ ಹೆಂಗ್ಲ ತಡೇನೆ? ಅವೆಣ್ಣೆ ಏನು ಕೆಟ್ಟೊಳ್ಳೆ ಕೆಟ್ಟೋಳ ಇಲ್ಲ ನಿನ್ಗೇನಾದ್ರು ಮಾತಾಡಿದ್ಲು? ನೀವು ನಿಮ್ಮ ಅವ್ವನಿಗೆ ಒಂದಿವ್ಸ ತಿರ್ಗಿಸ್ ಮಾತಾಡಿದ್ಲು ಅಂತ ಸೊಸೆ ಪಡೆಯೋಕೆ ಇವಳು ಅದೃಷ್ಟ ಮಾಡಿದ್ಲು ಅಂತ ಎಡ್ತಿ ಪಡೆಯೋಕೆ ನೀನು ಅದೃಷ್ಟ ಮಾಡಿದೆ. ಅದು ಉಳಿಸ್ಕೊಳ್ಳೋ ಯೋಗ್ಯತೆ ಇಬ್ರಿಗೂ ಇಲ್ಲ ನಿಮಗೆ. ಥೂ, ನಿಜಕ್ಕೂ ನನಗೆ ಬೇಜಾರಾಯ್ತು ನನಗೆ ಈ ಥರವೇ. ಅಲ್ಲ, ಕರ್ಕೊಂಡು ಹೋಗಿ ಅಲ್ಲಿ ಇತ್ಕೊಂಡು ಮನೆ ಮಾಡ್ಕೊಂಡು ಇತ್ಕೊಂಡು ಆಲ್ಟೇಟಕ್ಕೆ ಆಗಿರೋದಕ್ಕೆ ನೀನು ಇತ್ತಾಗ ಬಂದಿದ್ದಿ. ಚೆನ್ನಾಗಿದ್ದಿದ್ರೆ ಅಲ್ಲೇ ಇರ್ತಿತ್ತಿಲ್ವಾ? ಅಲ್ಲೇ ಇರ್ತಿತ್ತಿಲ್ವಲ್ಲ? ಅದು ನೀನು ಎರ್ತಿ ಮಾಡ್ತಿದ್ ಮೋಸ ಅಲ್ವಲ್ಲ? ಅದೇ ಕೆಲಸ ಅವಳು ಮಾಡಿದ್ರೆ ನೀನು ಸುಮ್ಮನೆ ಆಯ್ತಿದ್ಲ? ನೀನು ಸುಮ್ಮನೆ ಆಯ್ತಿದ್ದೆ ಹೇಳು.
ಆಯಿತು ಬಾ ದೊಡವ, ತಪ್ಪಾಯ್ತು ಬಾ, ಇನ್ನೇನು ಮಾಡೋಕ್ಕದ ದೊಡವ? ಏನೋ ದುಡುಕ್ಬಿಟ್ಟೆ, ಇನ್ನೇನು ಮಾಡಂಗಿದ್ದದು?
ದುಡುಕ್ಬಿಟ್ಟೆ ದುಡುಕ್ಬಿಟ್ಟೆ. ಎಷ್ಟು ಸತಿ ತಪ್ಪು ಮಾಡಲ್ಲ ಮನ್ಸ ಮನ್ಸ ಅದನ್ನು ಒಂದು ಸತಿ ಸರಿ, ಎರಡು ಸತಿ ಸರಿ. ಅತಿ ಅಂದರೆ ಅಮೃತನ ವಿಸಕಲ್ಲ. ಏನಾರು ಮಾಡ್ಕೊಳ್ಳಿ. ಇನ್ನು ಯಾವತ್ತು ನನ್ನ ಬಂದು ಬಾಗಿ ಅಂತ ಕರೆದ್ರು ಮಾತ್ರವೇ ಸರಿಯಾಗಿ ಸಾಕ್ಬಿಡ್ತೀನಿ ಮರುವಾದಿಯ. ಇವತ್ತಿಗೆ ಕೊನೆ, ಇನ್ನೊಂದು ದಿವಸ ನಿಮ್ಮ ಮನೆ ಕಾಲ್ ಮಾಡ್ಬೇಕಿಲ್ಲ ನಾನು. ಆಯ್ತು ಬಾ ಅಕ್ಕ, ತಪ್ಪಾಯ್ತು ಬಾ, ಇನ್ನು ಏನು ಮಾಡೋಕ್ಕದಕ್ಕ? ಈ ಮುಂಡೆ ಮಗನಿಂದ ನನಗೆ ನೆಮ್ಮದಿನೇ ಇಲ್ಲ ಬಾ. ಇವನು ಹಿಂಗೆ ಗೋಳಾಡ್ಕ ಕುತ್ಕೊತಾನಲ್ಲ ನನ್ನ ಮಗ ಅನ್ಕೊಂಡು ನಾನು ಹಿರನೊಬ್ಬ ಮಗ ಅಂತ ಇವನ ತಲೆ ಮೇಲೆ ಕುಣ್ಸ್ಕೊಂಡು ಕುಣ್ಸ್ಕೊಂಡು ನನ್ನ ಜೀವನದಲ್ಲಿ ನಾನೇ ಎಲ್ಲರ ಕೈಲಿ ಉಗ್ಗಿಸ್ಕೊಳಂಗಾಯ್ತು. ಜನಗಳೆಲ್ಲ ಒಸಿ ನಗಿತಾ ಇದ್ದಾರಕ್ಕ. ನೋಟಿಸ್ ಕೊಟ್ಟವ್ರೆ ಈ ವಯಸ್ಸಲ್ಲಿ ಈಗ ಸುಬ್ಬನ್ಗೆ ಡೈವರ್ಸ್ ಕೊಡ್ತಾವ್ರೆ ಅನ್ಕೊಂಡು ಜನಗಳು ಒಸಿ ಮಾತಾಡ್ತಾರೆ. ನಮ್ಗೆ ಆಗದೆ ಆಗೋರು ಆಗದೆ ಹೋದರೆಲ್ಲ ಮಾತಾಡ್ತಾ ಕುಂತವ್ರೆ. ಅವಳು ಈ ಕೆಲಸ ಮಾಡ್ಬಿಟ್ಲಲ್ಲಕ್ಕ, ಏನಾರೇ ಇರಲಿ ಕುತ್ಕೊಂಡು ಮಾತಾಡ್ಕೊಂಡು ಪರಿಹಾರ ಮಾಡ್ಕೋಬೋದಾಗಿತ್ತಾನೆ. ಅಪ್ಪನ ಗುರ್ತೋಳು ಸರಿಯಾದ ಕೆಲಸನೇ ಮಾಡಲ್ಲ ಅವಳು. ಅವಳೇನು ತಪ್ಪು ಕೆಲಸ ಮಾಡಿಲ್ಲ, ಸರಿಯಾಗೆ ಮಾಡವಳೆ. ನಿಮ್ಮ ಮಾನ ಮರ್ಯಾದೆ ಕಳಿಬೇಕು ಅಂತಾನೆ ಮಾಡಿರೋದು, ಕಳಿಬೇಕು ನಿಮ್ದ ಮಾನ ಮರ್ಯಾದೆಯ. ಇದ್ರ ತಾನೇ ಕಳಿಯೋಕೆ ನಿಮ್ದ ಮಾನ ಮರ್ಯಾದೆ ಬೇರೆ ಇದ್ದದ ನಿಮಗೆ, ಮಾನ ಮರ್ಯಾದೆ ಬೇರೆ ಇದ್ದದಿಲ್ಲ ಅವನು ಮಗನಿಗೂ. ನೀನು ನಿನ್ನಿಂದನೇ ಅರ್ಧ ಅವ್ನು ಹದ್ಗೆಟ್ಟೋಗಿರೋದು. ಮೊದಲನೇ ಸತಿನೇ ತಪ್ಪು ಮಾಡಿದಾಗ ಕ್ಯಾಪರ ಸೇರಿಸಿ ಹೊಡೆದ್ಬಿಟ್ಟು ನಿನ್ನ ಯಾವ ಬುದ್ಧಿ ಕಲಿಲ್ಲ ಅಂತ ಅವ್ನಿಗೆ ಹೇಳ್ಕೊಟ್ಟಿದ್ರೆ ಇವತ್ತು ಅವನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ. ಮಗ ತಪ್ಪು ಮಾಡಲಿ ಸರಿ ಮಾಡಲಿ, ನನ್ನ ಮಗನೇ ಸರಿ ನನ್ನ ಮಗನೇ ಸರಿ ಅಂತ ಹೇಳಿ ಹೇಳಿ ಅವ್ನ ಪರ ವಹಿಸಿ ವಹಿಸಿ ಅವ್ನ ಹದ್ಗೆಟ್ಸ್ಕೊಂಡ್ಸ್ಕೊಳ್ಳು ನೀನು. ಸುಮ್ಮನೆ ಮಾತಾಡಬೇಡ ನೀನು.
ಆಯಿತು ಬಾ ದೊಡವ, ತಪ್ಪಾಯ್ತು ಬಾ, ಇನ್ನೊಂದ್ಸತಿ ಹಂಗೆ ಏನು ಮಾಡೋಕ್ಕಿಲ್ಲ.
ಅವ್ರ ಸತಿ ಆಗೋದಿಲ್ಲ ನೀನು ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳಿ ಸಾವಿರ ಸತಿ ಹೇಳಿದ್ದೀನಿ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲೀರಿ. ನನಗಂತೂ ಫೋನ ಗೀನೋ ಬಾಗಿ ಅಂತ ಕರೆದ್ರು ಮಾತ್ರವೇ ನಾನು ಸುಮ್ಗೆ ಮನೆ ಇರಕ್ಕಿಲ್ಲ ನಾನು ಹೇಳ್ತಾವನಿ. ಅಲ್ಲ ಕಣಕ್ಕ, ಎಲ್ರಿಗೂ ಬೇಡವಾಗಿವಿ ನಾವು, ನಿನಗೂ ಬೇಡವಾ? ಎಲ್ಲ ಮಾದೇವನ್ ಕರೆದು ಮಾದೇವ ಬರೀಕಿಲ್ಲ, ಗೋವಿಂದನ್ ಕರೆದು ಗೋವಿಂದ ಬರೀಕಿಲ್ಲ. ಅವಳು ಕೆಂಪಿನೂರು ಅಲ್ಲೋ ಕುಂತಂಡು ಡೈವರ್ಸ್ ಕಳ್ಸವಳೆ. ಹಾಂ, ಅದೆಂಥದ್ದು ನೋಟಿಸ? ಇನ್ನು ನೀನು ಹಿಂಗೆ ಹೊಂಟೋಗ್ಬಿಟ್ರೆ ನನಗೆ ಆರನೇ ದಿಕ್ಕು ಅಕ್ಕ. ನೀನು ಹಬ್ಳಿದ್ರೆ ನಮ್ಗೆ ಧೈರ್ಯ ಇರ್ತದೆ, ಇರ್ನ್ಯಾಕ? ಓ ಇರ್ತೀನಿ ಕಣವ, ನೀವು ಮಾಡೋ ಕರ್ಮದಲ್ಲಿ ನಾನು ಪಾಲ್ ತಗೋಬೇಕಲ್ಲ, ಇರ್ತೀನಿ ಅಕ್ಕ.
ದೊಡವ ಬಾ ದೊಡವ, ಆಯಿತು, ತಪ್ಪಾಯ್ತು ಬಾ.
ಓಲ ಓಲ ಸಾಕು ಓಲ, ನೀನು ಕೊಟ್ಟಿದ್ದ ಕಿರೀಟ ಸಾಕು ಹೋಗು. ಅಷ್ಟು ಬಗೆಯಿಂದ ಅಷ್ಟು ಸತಿ ನಾನು ಅಷ್ಟೊಂದು ಬುದ್ಧಿ ಹೇಳ್ದೆ ನಾನು. ಹಾಂ, ನನ್ನ ಮಾತ ಕೇಳ್ದೆ ನೀನು. ಗಿಳಿ ಗೇಳಂಗೆ ಹೇಳಿದ್ರು ನಾನು ಸ್ವಂತ ಮಗ ಅನ್ಕೊಂಡಿದ್ದೆ, ನೀನು ಇಂಥ ಬುದ್ಧಿ ಕಲ್ತಿದ್ದಾನ ಅಂತ ಗೊತ್ತಿತ್ತಿಲ್ಲ ನನಗೆ. ಹೋಗು ಅಕ್ಕ ಬಕ್ಕಂದ ಅಮ್ಮ ಅಂತೀನಿ ಬಾಣೆ ಅಕ್ಕ ನಿಂದ ಅಮ್ಮ ಬಾ, ಹೋಗ್ಬೇಡ. ಎಲ್ಲ ಹೋಗಾರ, ನೀನು ಒಬ್ಳಿದ್ದಿ, ನೀನು ಒಬ್ಳಾರು ಇರ್ಬೇಕು ತಾನೆ. ನೀನು ಹೊಂಟೋದ್ರೆ ನಮ್ಗೆ ಯಾರನ್ಯಾಕ? ನೀನು ಒಬ್ಳಿದ್ರೆ ಸಾಕು ನಮಗೆ ಧೈರ್ಯ ಇದ್ದಂಗೆ. ಬಾಣೆ ಅಕ್ಕ ಹೋಗ್ಬೇಡ, ತಪ್ಪಾಯ್ತು ಬಾ. ಹೋಗು ಬಾಯಿ ಮುಚ್ಕೊಂಡು ಓಣೆ ಇರೋಣ ನಿನ್ನ ಮಗನ ಅದು ಯಾರಿಗೂ ಕಟ್ತೀನಿ ತಂದು ಮದುವೆ ಮಾಡ್ತೀನಿ ಅಂತಿದ್ದಲ್ಲ ಅವಳು, ಯಾವ ತಂದು ಮದುವೆ ಮಾಡೋಣ ಹೋಗಿ. ಓಣೆ ಹೆಣ್ಣು ನೋಡಿ ಮದುವೆ ಮಾಡೋಣ ನೀನು. ಹೋಗು ಹೋಗು, ಉದ್ಧಾರ ಅದ್ಯಾ ನೀನು. ನೀನು ನಿನ್ನಿಂದನೇ ಅವನು ಹಾಳಾದಕತ್ತ ಹೋಗು ಬಾಯಿ ಮುಚ್ಕೊಂಡು. ಅಕ್ಕ ನಿಂದ ಅಮ್ಮ ತಪ್ಪಾಯ್ತು ಬಕ್ಕ ಬಕ್ಕ ಒಳಕ್ಕೆ ನೀನು. ಅಕ್ಕ ನಿನ್ ಕಾಲು ಕಟ್ಕೊತೀನಿ ಬಾಣೆ, ಹಿಂಗೆ ಹಿಂಗೆ ನನ್ನ ಹಿಂಗೆ ಬಿಟ್ಬಿಟ್ಟು ಹೋಗ್ಬೇಡ ಕಣೆ ಅಕ್ಕ, ನಿಂದ ಅಮ್ಮ ಅಂತೀನಿ ನೋಡು. ಸುಮ್ಮನೆ ನನಗೆ ನನ್ನ ಕುಟ್ ಕೋಪ ತೋರಿಸ್ಬೇಡ ನೀನು. ಹೋಗು ನೀನು ಮರ್ವದಿಂದ, ನಾನು ಏನು ಯಾರು ಇವತ್ತು ಉಳ್ಕೊಳಕಿಲ್ಲ, ನಾನು ಹೋಯ್ತೀನಿ, ನಾನು ಹೋಯ್ತೀನಿ ಕಣ್ ಹೋಗು ನೀನು. ಭಾಳ ಅತಿಯಾಗೋಯ್ತು ಅವನಿಗೂ ಅವಂದು ಮಗಂದುವೆ ಹೋಗಿ. ಅಕ್ಕ ಅಕ್ಕ ಬಕ್ಕ ಅಕ್ಕ ಬಾ ಬಕ್ಕ ನಿಂದ ಅಮ್ಮಯ್ಯ ಬಕ್ಕ ಇದೆ ಯಾಕಕ್ಕ ಹೋಯ್ತಾ ಕುಂತಿದ್ದಿ? ಓಣೆ ಹೋಗು ಹೋಗು, ಅದೇನು ನೋಡಕ್ಕೆ ಬಂಗವ ಬಂದವಳೆ ಇಲ್ಲಿ. ಹೋಗು, ನಿನ್ನ ಮಗಂದೇ ಸರಿ ಅಲ್ವಾ, ಇರೋಗು ಅವನ ಜೊತೆ ಇರೋಗು. ನಿನ್ನ ಮಗನೇ ಸರಿ ಸರಿ ಅನ್ಕೊಂಡು ಅದ್ಗೆಡ್ಸೋಗ ನಿನ್ನೂ ಹಾಳು ಮಾಡೋಗು. ನೀನು ಅವನ್ನ ಉದ್ಧಾರ ಆಗಿ ಬಿಡಕ್ಕಿಲ್ಲ ಕತೆ. ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿಯಾದವರು ತಿದ್ದಿ ಬುದ್ಧಿ ಹೇಳ್ಬೇಕು ಹೊರತು ನೀವು ಮಾಡಿದೆ ಸರಿ ಅಂದಾಗಲೇ ಇಂಥ ಪರಿಸ್ಥಿತಿ ಆಗೋದು ಕತೆ. ಹೋಗು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದೊಡವ ಎಲ್ಗೋಯ್ತದಿ? ಬಾಯ್ಲಿ ಬಾಯ್ಲಿ ಬಾ ದೊಡವ. ನೋಡಲಿ ಸುಮ್ಮ ಬಾ ನೀನು. ಅಲ್ಲ ಸರಿ ಬಿಡು ನೀನು, ಇಷ್ಟು ಕೆಲವ ಮನೆ ಬಿಟ್ಟು ಹೋದಾರ ದೊಡವ. ಆಯಿತು ಬಾ, ತಪ್ಪಾಯ್ತು, ಇನ್ನೊಂದ್ಸತಿ ಯಾವ ಯಾರು ಸವಸಕ್ಕೆ ಹೋಯ್ಕಿಲ್ಲ. ಬಾ ದೊಡವ, ನಿಂದ ಅಮ್ಮ ಅಂತೀನಿ.
ಹೋಗಪ್ಪ ಹೋಗು ಸಾಕು. ನಮ್ಮ ಅವ್ವನಿಗೆ, ನಮ್ಮ ಅಪ್ಪನಿಗೆ, ನಮ್ಮ ದೊಡ್ಡವನಿಗೆ ಎಲ್ಲರಿಗೂ ಗೌರವ ಕೊಡಬೇಕು ಅಂತ ಕೊಟ್ಟಿದ್ಯಲ್ಲ ಗೌರವ. ಹಾಂ ಸಾಕು ಹೋಗು, ಇನ್ನೇನಾಗ್ಬೇಕು ನಮಗೆ? ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಹೋಲ ನೀನು ಒಳ್ಳೆ ಬುದ್ಧಿ ನೀನು ಕಲಿಯಕ್ಕೂ ಇಲ್ಲಕತ್ತೆ ನೀನು. ಅಲ್ಲ ಮನ್ಸಂಗೆ ಒಂಚೂರ ಲೆಕ್ಕಾಚಾರ ಇರಬೇಕು, ಲೆಕ್ಕಾಚಾರ ಇಲ್ದಾನೆ ಬದುಕ್ತಿದ್ದಿ ನೀನು. ಹೋಗೋದು ಏನು ಮಾಡ್ಕೋಬೇಕು ಮಾಡ್ಕೋ ಹೋಗಿ.